ನಾನು ಒಂದು ಕ್ಯಾಮ್ರಾನ ಇಲ್ಲಿ ಇಟ್ಟಿದ್ದೀನಿ. ಮತ್ತು ಫುಲ್ ಟೋಟಲ್ ಆಗಿ ನಮ್ಮ ಚಾನಲಲ್ಲಿ ಆಲ್ರೆಡಿ ಟೈಪ್ ಮಾಡಿದ್ದು ಮತ್ತು ಮ್ಯೂಸಿಕ್ನ ಹೇಗೆ ನಾವು ಕಾಪಿರೈಟ್ ಆಗಬಾರ್ದು ಒಂದು ಎಲ್ಲಿ ಈ ಒಂದು ವಿಡಿಯೋನ ಹೋಗಿ ವಾಚ್ ಮಾಡ್ಬೋದು. ಹಾಯ್ ನಮಸ್ಕಾರ ಸ್ನೇಹಿತರೆ, ಇವತ್ತಿನ welcome. ಇವತ್ತು ನಾವು ಮಾಡ್ತಾ ಇದ್ದೀವಿ ಒಂದು editing, ಹೇಗೆ editing ಮಾಡ್ತಾ ಇದ್ದೀವಿ ಅನ್ನೋದು ನೋಡೋಣ. ಮತ್ತು ಈ ಒಂದು editing ವೀಲಾಗ್ ಏನಿದೆ, ನಾವು editing ಮಾಡೋದು ಹೇಗೆ ಅಂತ. ಓಕೆ, ನಾನು ಒಂದು ಕ್ಯಾಮ್ರಾನ ಇಲ್ಲಿ ಇಟ್ಟಿದ್ದೀನಿ. ಮತ್ತು ಈ ಕ್ಯಾಮ್ರಾಯಿಂದ ನಾವು ಇಲ್ಲಿ ಕುಂತು editing ಮಾಡೋದನ್ನು ಹೇಗೆ ಅಂತ ಫುಲ್ ಟೋಟಲ್ ಆಗಿ ನಮ್ಮ ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀವಿ, ವಾಚ್ ಮಾಡ್ಬೋದು. ಹಾಗಾದರೆ ಮಸ್ತ್ ಆದ ಏಳನ್ನು V1 ಒಳಗಡೆ ಹೇಗೆ ನಾವು ಕಟಿಂಗ್ನ ಕಟ್ ಮಾಡ್ಬೋದು ಮತ್ತು ಎಲ್ಲಿಂದ ಅಲ್ಲಿಗೆ ಒಂದು ತೊಗೊಂಡೋಗ್ಬೇಕು ಮತ್ತು ಟೈಪ್ ಮಾಡಿದ್ದು ಮತ್ತು ಮ್ಯೂಸಿಕ್ನ ಹೇಗೆ ನಾವು ತೊಗೊಂಬಂದು ಇಡಬೇಕು ಅನ್ನೋದು ಕೂಡ ಅಲ್ಲಿದೆ. ಓಕೆ, ಮ್ಯೂಸಿಕ್ನ ಹೇಗೆ ನಾವು ಕಾಪಿರೈಟ್ ಆಗಬಾರ್ದು ಒಂದು ಎಲ್ಲಿಂದ ನಾವು ಗೂಗಲ್ನಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದು ಕೂಡ ಇದರಲ್ಲಿ ನಾನು ತೋರಿಸಿದ್ದೀನಿ. ಈ ಒಂದು ವಿಡಿಯೋನ ಹೋಗಿ ವಾಚ್ ಮಾಡ್ಬೋದು. ಇಲ್ಲಿ ಒಂದು ಬರ್ತಾ ಇದೆ ಅಂತ ಒಂದು ವಿಡಿಯೋನ ಖತರ್ನಾಕ್ ಹೋಗಿ ವಾಚ್ ಮಾಡ್ಬೋದು. ಮತ್ತೆ ಏನು ಬೇಕಂದರೆ ಆಲ್ರೆಡಿ ನಾನು ಒಂದು ಆಲ್ರೆಡಿ ಸಖತ್ ಸಖತ್ ವಿಡಿಯೋನ ಮಾಡಿದ್ದೀನಿ. ನನ್ನ ಒಂದು ಚಾನಲ್ ಎಂಟರ್ ಆಗಿ ಮತ್ತು ನಿಮಗೆ ಸಿಗುತ್ತೆ ಸಖತ್ ಸಖತ್ video. ಬನ್ನಿ, ಸಿಗ್ತೀನಿ ಬೇರೆ ವಿಡಿಯೋದಲ್ಲಿ. ಬಾಯ್ ಬಾಯ್.